Hi friends, hi hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಫ್ರೆಂಡ್ಸ್, ಇದು ಸೋಮವಾರದ ಮಧ್ಯಾಹ್ನದ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಬೆಳಗ್ಗೆಯಿಂದ ಯಾವುದೇ ರೀತಿ ಏನು ಕೆಲಸ ಮಾಡಿರಲಿಲ್ಲ. ನಮ್ಮ ಯಜಮಾನ್ರು ಸಹ ಇರಲಿಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದರು. ಇನ್ನು ನಾನು ಒಬ್ಬಳೇ ಅಲ್ವಾ ಅಂತ ಅಂದ್ಬಿಟ್ಟು ನೈಟ್ ಮಾಡಿರುವಂಥ ಸ್ವಲ್ಪ ಪುಳಿಯೋಗರೆ ಇತ್ತು. ಆ ಪುಳಿಯೋಗರೆನ ತಿಂದ್ಬಿಟ್ಟು ಮಲ್ಕೊಂಡು ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿ ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ 3 ಗಂಟೆ ಆಗಿದೆ. ನಿನ್ನೆ ಸ್ವಲ್ಪ ಹೋಳಿಗೆಗೆ ಕಲಸಿಟ್ಟಿರೋದೆಲ್ಲ ಇತ್ತು ಫ್ರೆಂಡ್ಸ್. ಅಂದರೆ ಹೂರ್ಣ ಮತ್ತು ಕಲಸಿಟ್ಟಿರೋ ಹಸಿಟ್ಟು ಎಲ್ಲ ಜಾಸ್ತಿ ಏನು ಮಾಡ್ಕೊಂಡಿರಲಿಲ್ಲ ನಾನು. ನಿನ್ನೆ ಒಂದು 5ರಿಂದ 6 ಹೋಳಿಗೆ ಆಗಿತ್ತು. ಇವತ್ತು ನೋಡಬೇಕು ಎಷ್ಟಾಗುತ್ತೆ ಅಂತ. ಇವತ್ತು ಸಹ ಕಮ್ಮಿನೇ ಇದೆ, ಜಾಸ್ತಿ ನಾನು ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಇರೋ ಹೋಳಿಗೆ ಎಷ್ಟಿದೆಯೋ ಅಷ್ಟು ಸುಟ್ಟಿಟ್ಬಿಡೋಣ ಅಂತ ಅಂದ್ಕೊಂಡು, ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿಗೂ ಸಹ ಕಲಸಿಟ್ಟಿದ್ದೆ, ಅದು ಹಸಿಟ್ಟು ಹಾಗೇ ಇತ್ತು, ಅದನ್ನು ಸಹ ಇವತ್ತು ಸುಟ್ಟಿಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ನಿನ್ನೆ ಎಲ್ಲ ನಮಗೆ ಎಷ್ಟು ಬೇಕೋ ಅಷ್ಟೇ ನಾನು ಹೋಳಿಗೆ ಮಾಡ್ಕೊಂಡಿದ್ದು. ನೋಡಿ, ಇಷ್ಟೇ ಇರೋದು ಹಸಿಟ್ಟು, ಜಾಸ್ತಿ ಇಲ್ಲ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಸ್ವಲ್ಪ ಗಟ್ಟಿ ಆಗಿದೆ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದ್ಸಲಿ ನಾದ್ತಾ ಇದ್ದೀನಿ. ಈ ಥರ ನಾದ್ಕೊಂಡ್ರೆ ಸ್ವಲ್ಪ ಮೆತುವಾಗುತ್ತೆ ಅಂತ. ಹೋಳಿಗೆ ನಾವು ಹಬ್ಬದ ದಿವಸ ಮಾಡಿರ್ತೀರಲ್ವ ಫ್ರೆಂಡ್ಸ್, ಆವಾಗ ತಿನ್ನೋದಕ್ಕೆ ಮನ್ಸು ಬರೋದಿಲ್ಲ. ಮತ್ತು ಇನ್ನೊಂದು ದಿವಸ ತಿನ್ನಬೇಕು ಅಂತ ಅನಿಸುತ್ತೆ. ನಾವೇ ಮುಂದೆ ನಿಂತು ಮಾಡಿರ್ತೀರಲ್ವ, ನಮಗೆ ಒಂಥರ ಏನೋ ತಿನ್ನಬೇಕು ಅಂತ ಇಷ್ಟನೇ ಆಗೋದಿಲ್ಲ. ಯಾರಾದರೂ ಒಬ್ಬರು ಮಾಡಿಕ್ಕಿದ್ರೆ ಅದು ತಿನ್ಬೋದು. ನಾವೇ ಮಾಡಿ ನಾವೇ ತಿನ್ನೋದಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಏನೋ ಒಂದು ಮುಖಕ್ಕೆ ಹೊಡೆದಂಗೆ ಇರುತ್ತೆ. ಸ್ವೀಟ್ ಅಲ್ವಾ. ನಿನ್ನೆ ಎಲ್ಲ ಸ್ವಲ್ಪ ಮಾಡಿದ್ದೆ ಫ್ರೆಂಡ್ಸ್. ನಿನ್ನೆ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಈರುಳ್ಳಿ ಏನೂ ಹಾಕಿರಲಿಲ್ಲ, ಈರುಳ್ಳಿ ಹಾಕಬಾರ್ದಂತೆ. ಈ ಥರ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮತ್ತು ಗೌರಿ ಹಬ್ಬದ ದಿವಸ, ಯುಗಾದಿ ಹಬ್ಬದ ದಿವಸ ಈರುಳ್ಳಿ ಹಾಕ್ದಿರೇ ಅಡುಗೆ ಮಾಡಬೇಕಂತೆ. ಯಾಕೆ ಅಂತಂದರೆ ಪೂಜೆ ಮಾಡಿರ್ತೀರಲ್ವ, ದೇವಿ ಅಂದರೆ ನಾವು ಮನೆ ದೇವ್ರನ್ನ ಕೂರಿಸಿರ್ತೀರಿ, ಅವ್ರಿಗೆ ಪೂಜೆ ಮಾಡಿಬಿಟ್ಟು ನಾವು ಈರುಳ್ಳಿ ಕಟ್ ಮಾಡಿದ್ರೆ ಅವ್ರಿಗೆ ಕಣ್ಣು ಉರಿ, ನಮ್ಗೆ ಯಾವ ಥರ ಕಣ್ಣುರಿ ಕಣ್ಣಲ್ಲಿ ನೀರು ಬರುತ್ತೋ ಅವ್ರಿಗೂ ಅದೇ ಥರನಂತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ನನಗೆ ಇಷ್ಟ ಆಗಲ್ಲ, ಅಂದರೆ ನಾನು ಮಾಡೋದಿಲ್ಲ. ಸುಮಾರು ಜನ ಈ ಥರ ಮಾಡೋದಿಲ್ಲ ಫ್ರೆಂಡ್ಸ್, ಈರುಳ್ಳಿ ಹಾಕ್ದಿರೇ ಅಡುಗೆ ಮಾಡ್ತಾರೆ. ನಾನು ಸಹ ಹಾಗೆ ಮಾಡೋದು. ನನಗೆ ಗೊತ್ತಾಗಿದ್ದು ಅದಕ್ಕೂ ಮುಂಚೆ ಏನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಯಾವಾಗ ಇದನ್ನ ತಿಳ್ಕೊಂಡೋ ಆವಾಗಿಂದ ನಾನು ಈ ಥರ ಹಬ್ಬಗಳ ಟೈಮಲ್ಲಿ ಈರುಳ್ಳಿ ಬಳಸೋದಿಲ್ಲ.
ಅದೇ ಥರನೇ ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ಸ್ವಲ್ಪ ಹೆಸ್ರುಕಾಳು ಮತ್ತು ಬೀನ್ಸ್ ಹಾಕಿ ಪಲ್ಯ ಮಾಡ್ಕೊಂಡಿದ್ದೆ. ಕೋಸಂಬರಿ, ಮೆಣಸಿನ್ಕಾಯಿ ಬಜ್ಜಿ, ಹಪ್ಪಳ ಇಷ್ಟಿತ್ತು ಫ್ರೆಂಡ್ಸ್. ನೆನ್ನೆ ಊಟ ಚೆನ್ನಾಗಿತ್ತು, ಆದರೆ ನನಗೆ ಜಾಸ್ತಿ ತಿನ್ನೋದಕ್ಕಾಗಿಲ್ಲ. ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿತ್ತಲ್ಲ, ತಿನ್ನೋದಕ್ಕಾಗಿಲ್ಲ. ಆದರೆ ಇವಾಗ ನೆನೆಸ್ಕೊಂಡ್ರೆ ಆ ಬಾಳೆ ಎಲೆ ಊಟ ಇವಾಗ ಇಷ್ಟ ಆಗುತ್ತೆ. ಈಗ ಮತ್ತೆ ರಿಪೀಟ್ ಮಾಡೋಕ್ಕಾಗಲ್ವಲ್ಲ, ಏನು ಮಾಡೋದು. ಒಂದೊಂದು ಸರಿ ನೆನೆಸ್ಕೊತೀರಿ ಆ ಊಟ. ನನಗೆ ಬಾಳೆ ಎಲೆ ಊಟ ಅಂದರೆ ತುಂಬ ಇಷ್ಟ. ಅದರಲ್ಲೂ ಬಾಳೆ ಎಲೆ ಮೇಲೆ ಈ ಥರ ಹೋಳಿಗೆ ಊಟ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಬ್ಬಗಳ ಟೈಮಲ್ಲಿ ಈ ಥರ ಹೋಳಿಗೆ ಊಟ ಬಾಳೆ ಎಲೆ ಹಾಕ್ಕೊಂಡು ತಿನ್ನೋದು ಎಷ್ಟು ಜನಕ್ಕೆ ತುಂಬ ಇಷ್ಟ ಅಲ್ವಾ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ. ಯಾರೆಲ್ಲ ಬಾಳೆ ಎಲೆ ಊಟ ಈ ಥರ ಹೋಳಿಗೆ ಊಟ ಇಷ್ಟ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಬ್ಬದ ಟೈಮಲ್ಲಿ ಬಾಳೆ ಎಲೆ ಊಟ ಅಂತಂದರೆ ಅದೊಂದು ಹಬ್ಬ ಅಂತ ಅನ್ಸ್ಕೊಳುತ್ತೆ ನಮಗೆ ಅಲ್ವಾ. ಇವಾಗ ನೋಡಿ ಹೋಳಿಗೆನೂ ಸಹ ಆಗ್ತಾಯಿದೆ. ನಾನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿರೋದ್ರಿಂದ ಏನೂ ಅಷ್ಟು ವೇಸ್ಟ್ ಆಗಿಲ್ಲ. ಕರೆಂಟ್ ಬೇರೆ ಇರಲಿಲ್ಲ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಟ್ಟಿದೆ. ನಾನು ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಬೇಕಾಗಿತ್ತು. ಆದರೆ ಟೈಮ್ ಆಗ್ತಾಯಿದೆಲ್ಲ, ಮತ್ತು ಕೆಲಸ ಎಲ್ಲ ಪೆಂಡಿಂಗ್ ಹೋಗ್ಬಿಡುತ್ತೆ, ಯಾವ ಕೆಲಸನೂ ಆಗೋದಿಲ್ಲ. ಬೆಳಗ್ಗೆಯಿಂದನೂ ವ್ಲಾಗ್ ಮಾಡಿರಲಿಲ್ಲ, ಮತ್ತು 3-4 ದಿವಸ ಆಗಿತ್ತು ಫ್ರೆಂಡ್ಸ್ ವಿಡಿಯೋ ಸ್ಟಾರ್ಟ್ ಮಾಡಿ, ಅದಕ್ಕೆ ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಇತ್ತು ಅಂತ ಹೇಳಿದ್ನಲ್ಲ, ಮೆಣಸಿನ್ಕಾಯಿ ಬಜ್ಜಿನೂ ಸಹ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನಾಗಿರಲಿಲ್ಲ, ಒಂದು 6 ಹೋಳಿಗೆ ಆಗಿತ್ತು. ನಾನು ಆ ಥರ ತಟ್ಟೆ ತುಂಬ ಎಲ್ಲ ಹರಳಿಟ್ಟಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ಲಿ ಅಂತ. ಮತ್ತು ಬಿಸಿನಲ್ಲಿ ಹೋಳಿಗೆ ಒಂದ್ರ ಮೇಲೆ ಒಂದು ಹಾಕಿಟ್ರೆ ಅದೇನಾಗುತ್ತೆ ಅಂದರೆ ಬಿಸಿಗೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಅಂದರೆ ಎಲ್ಲ ಹೋಳಿಗೆ ಎಲ್ಲ ಒಂಥರ ಹೂರ್ಣ ಒಂದು ಕಡೆ ಎಲ್ಲ ಬಂದ್ಬಿಡೋಷ್ಟು ಇದಾಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಆ ಥರ ತಟ್ಟೆ ತುಂಬ ಹರಳಿಟ್ಟಿದ್ದೀನಿ. ಇವಾಗ ಬಜ್ಜಿಗೆ ಹಸಿಟ್ಟು ಕಲಸಿಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ಮೂ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಇವೆರಡೂ ಸೇರಿ ಬಜ್ಜಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಬಜ್ಜಿ ಮಾತ್ರ. ಅಷ್ಟು ಖಾರನೂ ಇರಲಿಲ್ಲ, ಅಷ್ಟು ಇದು ಇರಲಿಲ್ಲ. ನಾನು ಇದಕ್ಕೆ ಖಾರದ ಪುಡಿ ಹಾಕಿರಲಿಲ್ಲ, ಮೆಣಸಿನ್ಕಾಯಿನೇ ಪೇಸ್ಟ್ ಮಾಡಿ ಹಾಕಿದ್ದೆ, ಒಣಗಿರೋ ಮೆಣಸಿನ್ಕಾಯಿ. ನೋಡಿ ಹೋಳಿಗೆನೂ ಮತ್ತು ಮೆಣಸಿನ್ಕಾಯಿ ಬಜ್ಜಿ.
ಫ್ರೆಂಡ್ಸ್, ನಾನು 3 ಥರ ಬಜ್ಜಿ ಮಾಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಖಾರ ಇಲ್ದೇ ಇರ್ತಿತ್ತಲ್ಲ, ಅದರಲ್ಲಿ ಬಜ್ಜಿ ಮಾಡಿದ್ದೀನಿ. ಮತ್ತು ಇದು ಮಾಮೂಲಿ ಮೆಣಸಿನ್ಕಾಯಿ ಬಜ್ಜಿ ಅದರದ್ದು. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಬಜ್ಜಿ ಎಲ್ಲ ಹಾಕಿ ಆದಮೇಲೆ ಹಸಿಟ್ಟು ಉಳಿಯುತ್ತಲ್ಲ, ಅದು ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಈರುಳ್ಳಿನೆಲ್ಲ ಕಟ್ ಮಾಡಿಬಿಟ್ಟು ಅದರಲ್ಲಿ ಮಾಡಿದ್ದೀನಿ. ಇದು ಟೇಸ್ಟ್ ನೋಡೋಣ.
ಚೆನ್ನಾಗಿದೆ. ನೆನ್ನೆಲ್ಲ ತುಂಬ ಟಯರ್ಡ್ ಆಗಿತ್ತು ಫ್ರೆಂಡ್ಸ್. ನೆನ್ನೆಲ್ಲ ಕೆಲಸ ಮಾಡಿ ಓಡಾಡಿ ಹಬ್ಬ ಮುಗೀತು. ಇನ್ನೊಂದು ಹಬ್ಬ ಬಾಕಿ ಇದೆ ನಾಳೆ. ಇವತ್ತು ಗ್ಯಾಪು ಅಂದರೆ ನೆನ್ನೆಲ್ಲ ಕೆಲಸ ಮಾಡಿ ಟಯರ್ಡ್ ಆಗಿರ್ತೀರಲ್ವ, ಇವತ್ತು ರೆಸ್ಟ್ ತೊಗೊಳಕ್ಕೆ ರೆಸ್ಟ್ ದಿನ ನಾಳೆ. ಆದರೂ ನಿನ್ನೆ ಇದ್ದಷ್ಟು ರಿಸ್ಕ್ ನಾಳೆ ಏನು ಇರೋದಿಲ್ಲ. ನಾಳೆ ಒಂದು ಮಟನ್ ಸಾಂಬಾರು ಇಲ್ಲ ಚಿಕನ್ ಫ್ರೈ ಏನಾದರೂ ಒಂದು ರೈಸು ಮುದ್ದೆ ಮಾಡಿಟ್ಬಿಟ್ರೆ ಮುಗೀತು. ಈರುಳ್ಳಿ ಚೆನ್ನಾಗಿದೆ ಫ್ರೆಂಡ್ಸ್, ಬಿಸಿ. ನಾನು ಒಬ್ಬಟ್ಟು ಬಜ್ಜಿ ಎರಡು ಒಂದೇ ಸಲ ತಿಂತಾಯಿದ್ದೀನಿ. ಬೆಳಗ್ಗೆಯಿಂದ ಯಾವ ರೀತಿ ಕೆಲಸ ಮಾಡಿರಲಿಲ್ಲ. ನಿನ್ನೆ ಎಲ್ಲ ಓಡಾಡಿ ಸ್ವಲ್ಪ ಕೆಲಸ ಎಲ್ಲ ಮಾಡಿ ತುಂಬಾ ಟಯರ್ಡ್ ಆಗಿತ್ತು, ತುಂಬ ಟಯರ್ಡ್ ಆಗ್ಬಿಟ್ಟಿತ್ತು ನಿನ್ನೆ. ಹಂಗಾಗಿ ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಮನೆ ಕಸ ಗುಡಿಸ್ಬಿಟ್ಟು ಸ್ವಲ್ಪ ಟಿಫನ್ ಇತ್ತು. ಅಂದರೆ ನಾನು ನಿನ್ನೆನೇ ಪುಳಿಯೋಗರೆ ಇತ್ತಲ್ಲ, ಪುಳಿಯೋಗರೆ ಮೊಸರನ್ನ ಇತ್ತು ನಿನ್ನೆಗೆ ಸ್ವಲ್ಪ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು, ಅವರು ಮಾಮೂಲಿ ತೋಟದ ಕೆಲ್ಸಕ್ಕೆ ಹೋಗಿದ್ದಾರೆ. ಇನ್ನು ಅವರು ಹೋಗಲ್ಲ, ಇನ್ನು ಕಂಪ್ನಿ ಕೆಲ್ಸಕ್ಕೆ ಹೋಗಲ್ಲ ಫ್ರೆಂಡ್ಸ್, ಲಾಸ್ಟ್ ಇನ್ನು ಮುಗೀತು. ಅದು ಯಾಕೆ ಅಂತ ಇನ್ನೂ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಅವರು ಕಂಪ್ನಿ ಕೆಲ್ಸಕ್ಕೆ ಹೋಗಲ್ಲ, ಇವಾಗ ತೋಟದ ಕೆಲಸಕ್ಕೆ ಹೋಗಿದ್ದಾರೆ, ಇನ್ನು ಮುಂದೆ ಅಲ್ಲಿಗೆ ಹೋಗ್ತಾರೆ. ಅವ್ರು ಹೋದ್ಮೇಲೆ ನಾನು ಪುಳಿಯೋಗರೆನೂ ಮತ್ತು ಸ್ವಲ್ಪ ಮೊಸರನ್ನ ಇತ್ತು ತಿಂದ್ಬಿಟ್ಟು ಮಲಗಿದ್ದಷ್ಟೇ ಫ್ರೆಂಡ್ಸ್. ನಿನ್ನೆ ಮೊನ್ನೆ ಒಂದು 3 ದಿವಸದಿಂದ ನಿದ್ದೆ ಕೆಟ್ಟಿದ್ನಲ್ಲ, ಆ ನಿದ್ದೆ ಎಲ್ಲ ಇವತ್ತು ಮಾಡಿ ಎದ್ದು ಒಂದು ಗಂಟೆಗೆ ಎದ್ದಿದ್ದೀನಿ. 1 ಗಂಟೆಗೆ ಎದ್ದು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಇತ್ತು ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಇತ್ತು ಸ್ವಲ್ಪ ಬಟ್ಟೆ ಮಡಚಿಟ್ಬಿಟ್ಟು ಅಲ್ಲಿಂದ ನಾನು ಸ್ನಾನ ಮಾಡ್ಕೊಂಬಂದು ಆಮೇಲೆ ನೆನ್ನೆದು ಸ್ವಲ್ಪ ಹೋಳಿಗೆ ಇತ್ತು ಸುಡಬೇಕಾಗಿರೋದು, ಅದನ್ನೆಲ್ಲ ಹಸಿಟ್ಟು ಹೂರ್ಣ ಹಾಗೇ ಇತ್ತು. ಸ್ವಲ್ಪ ಕಮ್ಮಿ ಕಮ್ಮಿನೇ ಮಾಡ್ಕೊಂಡಿದ್ದೆ ನಾನು, ಜಾಸ್ತಿ ಹಾಕಿರಲಿಲ್ಲ. ಬೇಳೆ ಒಂದು ಅರ್ಧ ಕೆ ಜಿಗಿನ ಕಮ್ಮಿನೇ ಹಾಕಿದ್ದು. ಅದನ್ನೇ ಇವತ್ತು ಸುಟ್ಬಿಟ್ಟು ಹಾಗೆ ಸ್ವಲ್ಪ ಬಜ್ಜಿಗೆ ಕಲಸಿಟ್ಟಿರೋ ಹಸಿಟ್ಟು ಸ್ವಲ್ಪ ಇತ್ತು, ಅದಕ್ಕಿನ್ನೂ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಬಜ್ಜಿ ಸುಟ್ಟು ಹೋಳಿಗೆ ಮಾಡಿಟ್ಟಿದ್ದೀನಿ. ಇವು ಜಾಸ್ತಿ ಇಲ್ಲ, 6 ಹೋಳಿಗೆ ಆಗಿತ್ತು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಇಲ್ಲ. 2 ನಾನು ಹಾಕ್ಕೊಂಡಿದ್ದೀನಿ, ಇನ್ನೆರಡು ನಮ್ಮ ಯಜಮಾನ್ರಿಗೆ ಇಟ್ಟಿದ್ದೀನಿ.
ಇನ್ನು ಬಜ್ಜಿ ಚೆನ್ನಾಗಿದೆ. ಇನ್ನು ಸಾಯಂಕಾಲಕ್ಕೆ ಏನಾದರೂ ಸ್ವಲ್ಪ ಖಾರ ಖಾರವಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು. ಇಲ್ಲ ಅಂತಂದರೆ ನಿನ್ನೆ ತಿಂದಿದ್ದೀರಲ್ಲ, ಇವತ್ತೇನಾದರೂ ಇದು ಬೇರೆನೂ ಹೆವಿ ಅಂತ ಅನಿಸುತ್ತೆ, ಜಾಸ್ತಿ ಅಂತ ಅನಿಸುತ್ತೆ ಅಲ್ವಾ? ಅದಕ್ಕೆ ಸಾಯಂಕಾಲಕ್ಕೆ ಮುದ್ದೆ ಮಾಡಿಬಿಡ್ತೀನಿ. ಮುದ್ದೆ ಮಾಡಿ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಸಾಂಬಾರು. ನೋಡೋಣ ಏನು ಸಾಂಬಾರು ಮಾಡೋದು ಅಂತ. ಮನೆ ಹತ್ರನೇ ಸ್ವಲ್ಪ ಸೊಪ್ಪಿದೆ, ಸೊಪ್ಪು ಕಿತ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ.
ಇನ್ನು ಇವಾಗ ಹಾಗೆ ಸೊಪ್ಪೆಲ್ಲ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀರಿ. ನೋಡಿ ಇಲ್ಲೇ ಸೊಪ್ಪು, ಇದು ದಂಟು ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ್ದೀರಿ. ಇನ್ನೂ ಮೊಳಕೆ ಫ್ರೆಂಡ್ಸ್, ಇನ್ನು ಚಿಕ್ಕ ಚಿಕ್ಕದಾಗಿದೆ. ಅಂದರೆ ಇವಾಗ ಸ್ವಲ್ಪ ಮಂದ ಹಾಕ್ಬಿಟ್ಟಿದ್ದೀರಿ ಸೊಪ್ಪು. ನೋಡಿ ತುಂಬ ಮಂದ ಆಗಿ ಈ ಥರ ಚಿಕ್ಕ ಚಿಕ್ಕದ್ರಲ್ಲೇ ಹೂವು ಬಂದ್ಬಿಡುತ್ತೆ, ಬಲ್ತಿರೋ ಥರ ಇರುತ್ತೆ. ಅದಕ್ಕೆ ಸ್ವಲ್ಪ ಈ ಮಂದವಾಗಿರೋ ಜಾಗದಲ್ಲೆಲ್ಲ ಸ್ವಲ್ಪ ಕಿತ್ಕೊಳ್ಳೋಣ ಅಂತಂದ್ಬಿಟ್ಟು ಬಂದಿದ್ದೀನಿ. ಕೋಳಿಗಳು ಇಕ್ಕೋದಿಲ್ಲ ಫ್ರೆಂಡ್ಸ್, ಕೋಳಿಗಳು ತುಂಬಾ ಇದೆ ನಮ್ಮ ಮನೆ ಹತ್ರ. ಅದು ಅಂದರೆ ನಮ್ಮ ಯಜಮಾನ್ರು ಸ್ವಲ್ಪ ನೆಟ್ ಹಾಕ್ಬಿಟ್ಟಿದ್ದಾರೆ. ಇಲ್ಲ ಅಂತಂದಿದ್ರೆ ಈ ಸೊಪ್ಪೇ ಇರ್ತಾ ಇರಲಿಲ್ಲ ನಮಗೆ. ನೋಡಿ ಇವಾಗ ಈ ಥರ ನೆಟ್ ಹಾಕಿದ್ದಾರೆ ಕೋಳಿಗಳಿಗೆ. ಈ ಥರ ನೆಟ್ ಹಾಕ್ಬಿಟ್ರೆ ಕೋಳಿಗಳು ಒಳಗಡೆ ಬರೋದಿಲ್ಲ. ಇಲ್ಲಾಂದಿದ್ರೆ ನಮಗೊಂದು ಸೊಪ್ಪು ಇರ್ತಾ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ತಿಂದ್ಬಿಡ್ತಿತ್ತು. ತುಂಬ ಜಾಸ್ತಿ ಹೋಗ್ಬಿಡ್ತಿತ್ತು ಇತ್ತೀಚೆಗೆ ಕೋಳಿಗಳೆಲ್ಲ. ನಾನು ಈ ಮಂದವಾಗಿರೋ ಜಾಗದಲ್ಲೆಲ್ಲ ಸ್ವಲ್ಪ ಕಿತ್ಕೊಳ್ಳೋಣ ಸೊಪ್ಪು ಅಂತಂದ್ಬಿಟ್ಟು ಕಿತ್ಕೊತಾ ಇದ್ದೀನಿ, ಸೊಪ್ಪು ಕಿತ್ಕೊತಾ ಇದ್ದೀನಿ. ಬರೀ ದಂಟು ಸೊಪ್ಪು ಇಲ್ಲಿರೋದು, ಇನ್ನು ಸಬ್ಬಕ್ಕಿ ಸೊಪ್ಪು ಇವಾಗಲೇ ಕೀಳೋದಕ್ಕಾಗಲ್ಲ, ಇನ್ನೂ ಸ್ವಲ್ಪ ದಿವಸ ಹೋಗಬೇಕು. ಮತ್ತು ಇಲ್ಲಿ ದಂಟು ಸೊಪ್ಪು ಕಿತ್ಕೊಂಡು ಹಾಗೆ ಇಲ್ಲಿ ಮನೆ ಹತ್ರನೂ ಸ್ವಲ್ಪ ನೋಡಿ ಈ ಕಡೆ ಎಲ್ಲನೂ ಸ್ವಲ್ಪ ಬೇರೆ ಥರ ಸೊಪ್ಪು ಸಿಗ್ತೈತೆ. ಅಂದರೆ ಅಡಿಕೆ ಸೊಪ್ಪು, ಕನ್ನೆ ಸೊಪ್ಪು ಮತ್ತು ಗೋಣಿ ಸೊಪ್ಪು, ಇದೆಲ್ಲ ನಿಮಗೆ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಈ ಥರ ಸೊಪ್ಪೆಲ್ಲ ಇರುತ್ತೆ. ಸೊಪ್ಪುಗಳಲ್ಲಿ 101 ಜಾತಿ ಸೊಪ್ಪು ಸಿಗುತ್ತೆ ಫ್ರೆಂಡ್ಸ್. ಅದೇ ಥರ ಅಂದರೆ ಕೆಲವೊಂದು ಸೊಪ್ಪುಗಳು ನನಗೆ ಗೊತ್ತಿರೋ ಸೊಪ್ಪುಗಳನ್ನ ಹೆಸ್ರು ಹೇಳಿದ್ದೀನಿ ಅಷ್ಟೇ. ಇನ್ನೂ ಸುಮಾರು ಸೊಪ್ಪುಗಳಿರುತ್ತೆ. ಬಸ್ಸಾರಿಗೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಚ್ಚಲೆ ಸೊಪ್ಪು ಸ್ವಲ್ಪ ಕಿತ್ಕೊಂಡು ಹಾಗೆ ಕರ್ಬೇವು ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಇವಾಗ ಅದಷ್ಟು ಸಾಕು ಸೊಪ್ಪು ಕಿತ್ಕೊಂಬಂದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕಲ್ಲ, ಹಾಗೆ ಮನೆ ಹತ್ರ ಸ್ವಲ್ಪನೇ ಹಂಗೆ ಅಲ್ಲಿ ಸ್ವಲ್ಪ ಕಸ ಗುಡಿಸ್ಬಿಟ್ಟು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ತಲೆ ಬಾಚ್ಕೊತೀನಲ್ಲ, ಗಾಳಿಗೆ ಕೂದಲೆಲ್ಲ ಈ ಕಡೆಯೇ ಬಂದ್ಬಿಟ್ಟಿರುತ್ತೆ. ಇನ್ನು ಸೊಪ್ಪು ಕೆಳಗಡೆ ಹಾಕ್ಕೊಂಡು ಬಿಡಿಸ್ತೀರಲ್ಲ, ಒಂದೊಂದು ಸಿಕ್ಬಿಡುತ್ತೆ ಅಂತಂದ್ಬಿಟ್ಟು ಸೊಪ್ಪು ಹಾಕ್ತಿದ್ದ ಮುಂಚೆನೇ ಗುಡಿಸ್ಕೊಂಡು ಸೊಪ್ಪು ಹಾಕ್ಕೊಂಡು ಬಿಡಿಸ್ಕೊತಾ ಇದ್ದೀನಿ. ತುಂಬ ಮೊಳಕೆ ಸೊಪ್ಪು ಇದು ತುಂಬಾ ಮೊಳಕೆ. ಇದು ಸ್ವಲ್ಪ ಬಲ್ತಿ ಇರಬೇಕಂದ್ರೆ ದೊಡ್ಡ ದೊಡ್ಡದಾಗಿದ್ದರೆ ಚೆನ್ನಾಗಿರ್ತಾಯಿತ್ತು. ಆದರೆ ಈ ಟೈಮಲ್ಲಿ ಆ ಸೊಪ್ಪನ್ನ ಎಲ್ಲ ಸ್ವಲ್ಪ ಮಂದವಾಗಿರೋ ಜಾಗದಲ್ಲೆಲ್ಲ ಕಿತ್ತುಬಿಟ್ರೆ ಸೊಪ್ಪು ಚೆನ್ನಾಗಿ ಬರ್ತೈತೆ.
ನೋಡಿ, ಈ ಥರ ಅದರ ಸೊಪ್ಪನ್ನ ಒಂದು ಸರಿ ಈ ಥರ ಚೆನ್ನಾಗಿ ಕೊಡ್ಕೊಬೇಕು. ಯಾಕೆಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳ ಎಲ್ಲ ಇರುತ್ತೆ. ಒಂದು 2ರಿಂದ 3 ಸರಿ ಈ ಥರ ಹಿಂಗೆ ಕೊಡ್ಕೊಂಡ್ರೆ ಅದರಲ್ಲಿರೋಂಥ ಹುಳುಗಳು, ಸಣ್ಣ ಸಣ್ಣ ಹುಳುಗಳೆಲ್ಲ ಹೋಗ್ಬಿಡುತ್ತೆ. ಸಾಮಾನ್ಯವಾಗಿ ಇರೋದಿಲ್ಲ, ಆದರೆ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ಆ ಥರ ಮಾಡೋದು. ಹಾಗೇ ಸ್ವಲ್ಪ ಸೊಪ್ಪೆಲ್ಲ ಬಿಡಿಸಿದ್ದ ಆದಮೇಲೆ ರಾಗಿ ಹಸಿಟ್ಟು ಜರಡಿ ಇಟ್ಕೊಬೇಕಾಗಿತ್ತು. ಇದು ಹಬ್ಬಕ್ಕೆ ಮುಂಚೆನೇ ಹಾಕ್ಸ್ಕೊಂಬಂದಿದ್ರು ಫ್ರೆಂಡ್ಸ್. ನಾನು ಟೈಮ್ ಇರಲಿಲ್ಲ, ಹಬ್ಬದ ಕೆಲಸ ಎಲ್ಲ ಜಾಸ್ತಿ ಇರೋದ್ರಿಂದ ಹಸಿಟ್ಟು ಜರಡಿ ಇಟ್ಕೊತಾ ಇದ್ದೀನಿ. ಒಂದೊಂದು ಸರಿ ನಮ್ಮ ಯಜಮಾನ್ರು ಇವಾಗ ಅಲ್ಲಿ ಇಟ್ಕೊಂಡಿದ್ದೀನಲ್ಲ ಪಕ್ಕದಲ್ಲಿ ಗೋಣಿ ಚೀಲ, ಅದ್ರ ತುಂಬ ಹಾಕ್ಸ್ಕೊಂಬಂದ್ಬಿಡ್ತಿದ್ರು. ಆವಾಗ ನನಗೆ ಹೇಳ್ತಿದ್ದೆ, ಇಷ್ಟು ತುಂಬ ಏನಕ್ಕೆ ಹಾಕ್ಸ್ಕೊಂಬರ್ತೀಯ ಅಂದರೆ ಒಂದು ಸರಿಗೆ ನಮಗೊಂದು 2ರಿಂದ 3 ತಿಂಗಳು ಬರ್ತಿತ್ತೆ, ಅದಕ್ಕೆ ಬೇಡ ನನಗಿಷ್ಟು ಅಂತಂದ್ಬಿಟ್ಟು ಇಷ್ಟು ಕಮ್ಮಿಗೆ ಹಾಕ್ಸ್ಕೊಂಬಂದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಸಹ ಕೆಲಸದಿಂದ ಬಂದರು. ಅವರು ಇವತ್ತು ತುಂಬ ದಿವಸ ಆಯ್ತಲ್ಲ ತೋಟದ ಕೆಲ್ಸಕ್ಕೆ ಹೋಗಿ, ತುಂಬ ಸುಸ್ತಾಗೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಪಾಪ. ಮತ್ತು ನಾನು ದೇವ್ರಿಗೆ ದೀಪ ಹಚ್ಬೇಕಾಯಿತು. ಬೆಳಗ್ಗೆನೂ ಮಾಡಿರ್ಲಿಲ್ವಲ್ಲ, ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಸಾಯಂಕಾಲ ಅಷ್ಟೊತ್ತಿಗೆ ನನಗೆ ನಮ್ಮ ಊರಲ್ಲಿ ಒಂದು ಸಾವು ಹೋಗ್ಬಿಡ್ತು. ದೇವ್ರ ದೀಪ ಇವತ್ತು ಹಚ್ಚೋದಕ್ಕಾಗಲ್ಲ, ಏನು ಮಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್. ನಮ್ಮೂರ ಕಡೆ ಎಲ್ಲ ಹಂಗೆ, ಯಾರಾದರೂ ಒಬ್ಬರು ಸತ್ತೋದರೆ ದೇವ್ರ ದೀಪ ಹಚ್ಚಲ್ಲ, ಮತ್ತು ಅದು ಮಣ್ಣಾಗೋವರೆಗೂ ತಲೆಗೆ ಸ್ನಾನವೂ ಮಾಡೋದಿಲ್ಲ. ಅದಕ್ಕೆ ಇವತ್ತು ದೇವ್ರ ದೀಪನೂ ಸಹ ಹಚ್ಚಿಲ್ಲ. ಹಾಗೆ ಅದು ಬಿಟ್ಟು ಬೇರೆ ಮಾಮೂಲಿ ಕೆಲಸ ಎಲ್ಲ ನಡೆಯುತ್ತೆ. ನನಗೆ ತಲೆಗೆ ಎಣ್ಣೆ ಇಕ್ಬಿಟ್ಟಿದ್ದೀನಿ. ಬೆಳಗ್ಗೆ ಕಣ್ಣು ಉರಿ ಜಾಸ್ತಿ ಇತ್ತು, ತಲೆನೋವು ಸಹ ಅರ್ಧ ತಲೆನೋವು ಇತ್ತು. ನಿನ್ನೆ ಎಲ್ಲ ಸ್ವಲ್ಪ ಟೆನ್ಷನ್ ಜಾಸ್ತಿ ಮಾಡ್ಕೊಂಬಿಟ್ರೆ ನನಗೆ ತಲೆನೋವು ಬಂದುಬಿಡುತ್ತೆ. ಮತ್ತು ಫೋನ್ ಜಾಸ್ತಿ ನೋಡಿದ್ರೂ ಅಷ್ಟೇ ಕಣ್ಣು ಉರಿ ಬಂದುಬಿಡುತ್ತೆ. ಅಂದರೆ ನಾನು ನಿನ್ನೆ ಮೊನ್ನೆ ಎಲ್ಲ ನೋಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ಕೆಲಸ ಜಾಸ್ತಿ ಇತ್ತಲ್ಲ. ಆದರೂ ಯಾಕೋ ಗೊತ್ತಿಲ್ಲ ಕಣ್ಣು ತುಂಬಾ ಉರಿತಾಯಿತ್ತು. ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ತಲೆಗೆ ಮತ್ತು ಮುಖಕ್ಕೆ ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಹರಳೆಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಎದ್ದ ಮೇಲೆ ತಲೆನೋವು ಸಹ ಹೋಯಿತು, ಮತ್ತು ಕಣ್ಣು ಉರಿನೂ ಸಹ ಹೋಗ್ಬಿಡ್ತು. ಇನ್ನು ನಮ್ಮ ಯಜಮಾನ್ರಿಗೆ ಸ್ವಲ್ಪ ಟೀ ಮಾಡಿಕೊಡು ಅಂತ ಅಂದರು. ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಇತ್ತಲ್ಲ, ಅದ್ರ ಜೊತೆಗೆ ಟೀ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಮಾಡಿದೆ. ನಮ್ಮ ಯಜಮಾನ್ರು ಟೀ, ಅವರು ಕಾಫಿ ಕೇಳ್ತಾರೆ ಜಾಸ್ತಿ, ಆದರೆ ಒಬ್ಬರಿಗೆ ನನಗೆ ಟೀ, ಅವ್ರಿಗೆ ಕಾಫಿ ಎರಡೂ ಮಾಡಬೇಕಾಗುತ್ತೆ. ಅದಕ್ಕೆ ಇಬ್ರಿಗೂ ಸೇರಿಸಿ ಟೀನೇ ಮಾಡ್ತೀನಿ ಅಂತ ಹೇಳಿದೆ. ಅವರು ಸರಿ ಏನೋ ಮಾಡು, ಆದರೆ ಟೀ ನನಗೆ ಜಾಸ್ತಿ ಬೇಡ ಅಂತ ಅಂದರು. ನಾನು ಟೀ ಮಾಡಿದ್ರೆ ಬರೀ ಟೀ ಪುಡಿನೇ ಹಾಕಲ್ಲ, ಅದ್ರ ಜೊತೆ ಸ್ವಲ್ಪ ಶುಂಠಿನೂ ಹಾಕ್ತೀನಿ. ಇಲ್ಲಾಂದರೆ ನನಗೆ ಟೀ ಕುಡಿಯೋದಕ್ಕೆ ಆಗಲ್ಲ ಫ್ರೆಂಡ್ಸ್. ಒಂಥರ ಆ ಟೀ ಅಂದರೆ ಏನೋ ಕುಡ್ದಂಗೆ ಇರೋದಿಲ್ಲ. ಶುಂಠಿ ಹಾಕಿದ್ರೇ ನನಗೆ ಸ್ವಲ್ಪ ಚೆನ್ನಾಗಿರೋದು. ಆವಾಗ ಸ್ವಲ್ಪ ಚೆನ್ನಾಗಿರುತ್ತೆ ಟೀ ಕುಡಿಯೋದಕ್ಕೆ, ಸ್ವಲ್ಪ ಖಾರ ಖಾರವಾಗಿ. ಅದು ಶುಂಠಿ ಹಾಕಿ ಮಾಡಿದ್ರೆ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಒಂದೇ ಒಂದು ಕಾಳು ಇಲ್ಲ 2 ಕಾಳು ಮೆಣಸು ಹಾಕಬೇಕು. ನಾನು 2 ಕಾಳು ಹಾಕ್ತೀನಿ ಸಾಕು ಮೆಣಸು.
ಇವಾಗ ನಾವು ಟೀ ಕುಡ್ದು ಆದಮೇಲೆ ಹಾಗೆ ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೆ ಬೆಳಗ್ಗೆ. ನಾನು ಅಕ್ಕಿ ಸ್ವಲ್ಪ ಜಾಸ್ತಿ ನೆನೆಸಿರಲಿಲ್ಲ, ಸ್ವಲ್ಪನೇ ಕಮ್ಮಿ ನೆನೆಸಿಟ್ಟಿದ್ದಿದ್ದು. ಇನ್ನು ನಾಳೆ ಚಿಕನ್ನು ಮಟನ್ ಏನಾದರೂ ತಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಟಿಫನ್ಗೆ ಆಗುತ್ತೆ ಅಂತಂದ್ಬಿಟ್ಟು ದೋಸೆಗೆ ನೆನೆಸಿದ್ದೆ. ಇವಾಗ ಬಿಸಿಲು ಟೈಮಲ್ವ, ಅನ್ನ ಕಮ್ಮಿನೇ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಯಾಕೆಂದರೆ ಇವಾಗ ಬೇಗ ಉಬ್ಬುತ್ತೆ, ಹುಳಿನೂ ಚೆನ್ನಾಗಿ ಬಂದುಬಿಡುತ್ತೆ. ಅದಕ್ಕೆ ಅನ್ನ ಕಮ್ಮಿ ಹಾಕಿ ನಾನು ದೋಸೆ ಮಾಡ್ಕೊತೀನಿ. ಮಾಮೂಲಿ ಟೈಮಲ್ಲೆಲ್ಲ ಸ್ವಲ್ಪ ಅನ್ನ ಜಾಸ್ತಿ ಹಾಕಿದ್ರೆ ಆವಾಗ ಇಡ್ಲಿನೂ ಅಷ್ಟೇ ದೋಸೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಈ ಅವಲಕ್ಕಿ ಅಕ್ಕಿ ಮಾಡ್ತಾರೆ ಒಬ್ಬೊಬ್ಬರು, ನಾನು ಅವಲಕ್ಕಿ ಏನೂ ಹಾಕೋದಿಲ್ಲ ಫ್ರೆಂಡ್ಸ್, ಅನ್ನನೇ ಹಾಕಿ ರುಬ್ಬೋದು, ಚೆನ್ನಾಗಿ ಬರುತ್ತೆ. ಒಬ್ಬೊಬ್ರು ಅಂತಾರೆ ಅದು ನಮಗೆ ಸೆಟ್ಟಾಗಲ್ಲ ಅಂತ, ಆದರೆ ಒಂದೊಂದು ಟೈಮು ಮಾಡ್ಕೊಬೋದು ಫ್ರೆಂಡ್ಸ್. ಅವಲಕ್ಕಿಗಿನ್ನ ಅನ್ನದಲ್ಲಿ ದೋಸೆ ಆಗಲಿ ಇಡ್ಲಿ ಆಗಲಿ ಮಾಡಿದ್ರೆ ಚೆನ್ನಾಗಿ ಬರ್ತೈತೆ. ಇವಾಗ ನೋಡಿ ನಾನೆಲ್ಲ ರುಬ್ಬಿದ್ದ ಆಯಿತು. ಇದನ್ನು ರುಬ್ಬಿದಾದಮೇಲೆ ಇನ್ನು ಕೈಯಲ್ಲಿ ಕಲಿಸ್ಬೇಕಲ್ವ, ಕೈಯಲ್ಲಿ ಕಲಿಸಿದ್ರೇ ಅದು ಇಡ್ಲಿ ಆಗಿರ್ಬೋದು ದೋಸೆ ಆಗಿರ್ಬೋದು, ಅದು ಕೈಯಲ್ಲಿ ಕಲಸಿಲ್ಲ ಅಂತಂದರೆ ಅದು ಆಗೋದೇ ಇಲ್ಲ ಫ್ರೆಂಡ್ಸ್. ಒಬ್ಬೊಬ್ಬರು ಸ್ಪೂನಲ್ಲಿ ಕಲಿಸ್ತಾರೆ, ಸ್ಪೂನಲ್ಲಿ ಕಲಿಸ್ಬಿಟ್ಟು ಅಯ್ಯೋ ನಂಗೆ ದೋಸೆ ಚೆನ್ನಾಗಿ ಬಂದಿಲ್ಲ, ಇಡ್ಲಿ ಚೆನ್ನಾಗಿ ಬಂದಿಲ್ಲ ಅಂತಾರೆ. ಕೈಯಲ್ಲಿ ಕಲಿಸಿದ್ರೇ ಸ್ವಲ್ಪ ಚೆನ್ನಾಗಿ ಅದು ಹುಳಿ ಬರೋದು, ದೋಸೆನೂ ಚೆನ್ನಾಗಾಗೋದು. ನಮ್ಮ ಯಜಮಾನ್ರು ಕೋಳಿ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್, ಅಂದರೆ ನಾಟಿ ಕೋಳಿ. ನಾನು ಹೇಳಿದ್ದೆ ನಾಳೆ ಬರೀ ನಾಟಿ ಕೋಳಿ ಒಂದು ಸಾಕು ತೊಗೊಂಬ, ಇನ್ನು ಮಟನೆಲ್ಲ ಏನು ಬೇಡ ಅಂತ. ತುಂಬ ದಿವಸ ಆಗಿತ್ತು ನಾಟಿ ಕೋಳಿ ಸಾಂಬಾರು ತಿಂದು ಚಿಕನ್ನು. ಇತ್ತೀಚೆಗೆ ಬರೀ ಮೇಕೆ ಮಟನ್ನು, ಈ ಪಾರಂ ಕೋಳಿ, ಗಿರಿರಾಜ ಕೋಳಿ ಇದನ್ನೇ ತಿಂದು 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 ಬೇಜಾರಾಗಿರುತ್ತೆ. ಇನ್ನು ಹಬ್ಬ ಅಂತಂದರೆ ಏನಾದರೂ ಸ್ಪೆಷಲ್ ಇರಬೇಕಲ್ವ ನಾನ್ ವೆಜ್ಜಲ್ಲಿ. ಇನ್ನಿರೋ ಇಬ್ಬರಿಗೆ ಇನ್ನು ಚಿಕನ್ನು ಮಟನ್ನು ಯಾಕೆ, ಯಾವುದಾದ್ರೂ ಒಂದು ತೊಗೊಂಬಂದು ಮಾಡೋಣ ಅಂತ ಹೇಳಿದ್ದೆ. ಹಾಗೆ ನಮ್ಮ ಯಜಮಾನ್ರು ಇವಾಗ ತೊಗೊಂಬಂದಿದ್ದಾರೆ ನಾಟಿ ಕೋಳಿ. ಇದು ಮೊಟ್ಟೆ ಕೋಳಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾಟಿ ಕೋಳಿ ಅಂತಂದರೆ ಅಷ್ಟೊಂದು ಹೀಟ್ ಇರೋದಿಲ್ಲ ಇದು. ಬಿಸಿಲು ಕಾಲದಲ್ಲಿ ಪರವಾಗಿಲ್ಲ, ತಿನ್ಬೋದು. ನಮ್ಮ ಯಜಮಾನ್ರು ತೊಗೊಂಬಂದ್ರಂತೆ, ಇದಕ್ಕೇ 700 ರೂಪಾಯಿ ಆಗೋಯ್ತು. ಇನ್ನು ಮಟನ್ ಏನಾದರೂ ಹೋದರೆ ಸುಮ್ಮನೆ ಖರ್ಚು ಬೇಡ, ಯಾವುದಾದ್ರೂ ಒಂದು ಮಾಡೋಣ ಅಂತಂದ್ಬಿಟ್ಟು ತರಿಸ್ದೆ. ನಮ್ಮ ಯಜಮಾನ್ರು ನೋಡಿ ಅದನ್ನ ಆ ದಿವಾನ ಕೆಳಗಡೆ ಮುಚ್ಚಿಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ಕೆ, ರಾತ್ರಿ ಹೊತ್ತು ಬೆಕ್ಕು ಬರುತ್ತೆ ಫ್ರೆಂಡ್ಸ್, ಆ ಬೆಕ್ಕು ಬಂದು ಎಲ್ಲ ತಿನ್ಕೊಂಡು ಹೋಗ್ಬಿಡ್ತೈತೆ ಅಂತಂದ್ಬಿಟ್ಟು ಅಲ್ಲಿ ಮುಚ್ಚಿಡ್ತಿದ್ದಾರೆ. ಇನ್ನು ರಾತ್ರಿ ಊಟಕ್ಕೆ ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡಿದ್ದೆ, ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಸ್ವಲ್ಪ ಪಲ್ಯ.
ಕೊಡಲ್ಲ.
ಆಚೆ ಕಡೆನೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀರಿ ಫ್ರೆಂಡ್ಸ್.
ಹೌದಾ? ಗೊತ್ತಾಗ್ತದೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ.
ನೋಡು.
ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye friends.